Publicize that you have such company here.
Uh, like it, uh, we are recruiting from India, but through our agents.
Yeah. Oh, you'll have sub agents with you.
So yeah, yeah, like they are directly recruiting for U A E based company.
Oh, right.
So now if they are going, they have to come.
All the responsibility be on you. Huh? You should be very careful that this should be very sensitive place, no?
Yeah, yeah, yeah.
Mangalore. Uh, coming as coming, going without hundred percent placement, don't send them.
No, no. After the
Doctor U T Iftikhar Ali ಅವರು ಅವರ ಅಮೃತ ಹಸ್ತದಿಂದ ಈಗಾಗಲೇ ಝೀ ಝೋನ್ ಎಂಬ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ, ಮಾಲಕರ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅವರಿಗೆ ಸಾಜಿದ್ರವರು ಹೂಗುಚ್ಛ ನೀಡಿ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ.
yes.
ಅದೇ ರೀತಿ ಝೀ ಝೋನ್ ಸಂಸ್ಥೆಯ ವೆಬ್ಸೈಟ್ ಅನ್ನು ಉದ್ಘಾಟನೆ ಮಾಡಿದಂತಹ ಅಲ್ಲಿ ಕ್ರೀಡಾ ಚಟುವಟಿಕೆ ಇರಲಿ ಅಥವಾ ಉದ್ಯಮದಲ್ಲಿ ಇರಲಿ, ವಿದ್ಯಾರ್ಥಿಗಳಿಗಿರಲಿ, ಎಲ್ಲರಿಗೂ ಕೂಡ ಪ್ರೋತ್ಸಾಹವನ್ನು ನೀಡುತ್ತಿರುವಂತಹ ನಮ್ಮ ಗೆಳೆಯರಾದಂತಹ ಪ್ರವೀಣ್ ಚಂದ್ರ ಆಳ್ವರವರು ಬಂದಿದ್ದಾರೆ. ಅವರಿಗೆ ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹೂಗುಚ್ಛ ನೀಡಿ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನೂತನ ಅಧ್ಯಕ್ಷರಾದಂತಹ ಶ್ರೀಯುತ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಅವರು ನನ್ನ ಮೊಹಮ್ಮದ್ ಶರೀಫ್ ರವರು ಅವರನ್ನು ಹೂಗುಚ್ಛ ನೀಡಿ, ಸಲೀಂ ರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳಿಕೊಳ್ತೇನೆ. ಅದೇ ರೀತಿ ಪುರಸಭೆಯ ಸದಸ್ಯರು, ನಮ್ಮ ಮಿತ್ರರಾದಂಥ ಸೋಮೇಶ್ವರ ಪುರಸಭೆ ಸದಸ್ಯರಾದಂಥ ನಮ್ಮ ಮಿತ್ರರಾದಂಥ ದೀಪಕ್ ಪಿಲಾರ್ ಬಂದಿದ್ದಾರೆ. ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅವರಿಗೆ ಈ ಸಂಸ್ಥೆಯ ಮ್ಯಾನೇಜರ್ ಆದಂತಹ ಮಹೇಶ್ ಅವರು ಹೂಗುಚ್ಛ ನೀಡಿ ಅವರಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಝೀ ಝೋನ್ ಒದಗಿಸುವಂತಹ ಒಂದು ಸಂಸ್ಥೆ ದೇಶ ವಿದೇಶಗಳಿಗೆ ಕೆಲಸಕ್ಕೆ ಜನ ಬೇಕಾದಾಗ ಈ ನಮ್ಮ ಭಾರತ ದೇಶದಿಂದ ಜನವನ್ನು ಒದಗಿಸಿ ಕೊಡುವಂತಹ ಒಂದು ಸಂಸ್ಥೆಯಾಗಿರ್ತದೆ. ಇದೊಂದು ಪ್ರಪ್ರಥಮ ಬಾರಿಗೆ ಬಹಳ ಒಂದು ಸಂತೋಷದ ವಿಷಯ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಒಂದು ಫ್ರಾಂಚೈಸಿ, ಪ್ರಥಮ ಫ್ರಾಂಚೈಸಿ ಇವರಿಗೆ ಸಿಕ್ಕಿದೆ. ಶ್ರೀಯುತ ಸಾಜಿದ್ರವರ ಸುಪುತ್ರರಂತ ಸೈಫ್ ಸಾಜಿದ್ರವರಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಹೆಮ್ಮೆ ಪಡ್ತೇನೆ. ಇದು ಝೀ ಝೋನ್ ಸಂಸ್ಥೆಯಲ್ಲಿ ಯಾರು ನೋಂದಣಿ ಮಾಡ್ತಾರ ಅವರು ಇಲ್ಲಿ ನೋಂದಣಿ ಮಾಡಿದ ಮಾಡಿದವರು ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಎಲ್ಲಿಯೂ ಯಾರು ಕೂಡ ಕೆಲಸಕ್ಕೆ ಝೀ ಝೋನ್ ಮುಖಾಂತರ ಹೋಗುದಾದ್ರೆ ಈ ಸಂಸ್ಥೆಯಿಂದಲೇ ನೋಂದಣಿಯಾಗಿ ಹೋಗುವಂತದ್ದು. ಈಗ ಒಂದು ಸಾವಿರ ಜನ ಬೇಕಾದ್ರೆ ಎಲ್ಲಿ ನಮ್ಮ ಇತರ ದೇಶದಾದ್ಯಂತ ಎಲ್ಲಿ ಹೋಗುದಾದ್ರೆ ಇಲ್ಲಿ ರಿಜಿಸ್ಟರ್ಡ್ ಆಗಿ ಹೋಗುವಂಥದ್ದು. ಅದೊಂದು ನಮ್ಮ ತುಂಬಾ ಹೆಮ್ಮೆಯ ವಿಷಯ. ಈ ಭಾರತ ದೇಶದಲ್ಲಿ ಇದೊಂದು ಪ್ರಥಮ ಫ್ರಾಂಚೈಸಿ ಇವರಿಗೆ ಸಿಕ್ಕಿದೆ. ಆದ್ರಿಂದ ಯುವಕರು ಈಗಾಗಲೇ ಡಿಗ್ರಿ ಮುಗಿಸಿದಂತ ಆ ಯುವ ತರುಣ ಸೈಫ್ ಇವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಅದೇ ರೀತಿ ಪ್ರೋತ್ಸಾಹ ಕೊಡಬೇಕು. ಈಗಾಗಲೇ degree mark card marks card ಬರುವ ಮೊದಲೇ ಒಂದು ಉದ್ಯಮಕ್ಕೆ ಕೈ ಹಾಕಿದೆ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಧೈರ್ಯ ಬೇಕು. ಆ ಅಂತ ಧೈರ್ಯ ಶ್ರೀಯುತ ಹಿರಿಯರ ಅವರ ಹೆತ್ತವರಿಂದ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಅದರಿಂದ ನಮ್ಮೆಲ್ಲರ ಗೆಳೆಯರು, ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಸಪೋರ್ಟ್ ಕೊಡುವಂತ ಯುವ ಮಿತ್ರರಿದ್ದಾರೆ. ಅದಕ್ಕೆ ಅದಕ್ಕಾಗಿ ನಾನು ಇಫ್ತಿಕಾರ್ ಅಲಿ ಅವರನ್ನು ನಾವು ಚಾಯ್ಸ್ ಮಾಡಿದೆ ಅಂತ ಹೇಳಿದ್ರೆ ಈ ಒಂದು ಬಿಸ್ನೆಸ್ಗೆ ಒಳ್ಳೆ ಪ್ರೋತ್ಸಾಹ ಮತ್ತು ಗೈಡ್ಲೈನ್ಸ್ ಖಂಡಿತವಾಗಿ ಇಫ್ತಿಕಾರ್ ಅಲಿಯಿಂದ ಸಿಗ್ತದೆ. ಅದೇ ರೀತಿ ಹಿರಿಯರಿದ್ದಾರೆ. ಇಡೀ ನಮ್ಮ ದೆಹಲಿಯಲ್ಲಿ ಓಡಾಟ, ಈ ಹಿಂದಿನಿಂದ ದೆಹಲಿಯಲ್ಲಿ ಒಳ್ಳೆ ರೀತಿಯ ಓಡಾಟ ಮಾಡಿದಂತಹ ಹಿರಿಯ ಮುತ್ಸದ್ದಿ ರಾಜಕಾರಣಿ ನಮ್ಮ ಸದಾಶಿವಲಾಲ್ರಿದ್ದಾರೆ. ಅದೇ ರೀತಿ ಯುವಕರು, ಆದಷ್ಟು ಯುವಕರು ಪ್ರವೀಣ್ ಚಂದ್ರ ಆಳ್ವರಲ್ಲಿ ಬರ್ತಾರೆ. ಯುವ ಉದ್ಯೋಗ ಕೊಡಿ, ನಮಗೆ ವಿದೇಶಕ್ಕೆ ಒಂದು ವೀಸಾ ಇದ್ರೆ ಹೇಳಿ ಅಂತ ತುಂಬಾ ಜನರು ಅವರು ಯುವಕರ ಮಧ್ಯದಲ್ಲಿ ಇರುವವರು. ಅದಕ್ಕಾಗಿ ಅವರನ್ನೆಲ್ಲ ಇವತ್ತೊಂದು ವೇದಿಕೆ ಕರೆದು ಈ ಸಂಸ್ಥೆಯ ಪರಿಚಯ ಮಾಡಿಕೊಂಡು ಈ ಸಂಸ್ಥೆಗೆ ಅವರಿಂದ ಮುಖ್ಯ ನೀಡುತ್ತಾ ಈಗ ಆ ಶ್ರೀಯುತ ಸದಾಶಿವ ಉಳ್ಳಾಲ್ರವರು ಈ ಸಂಸ್ಥೆಯನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಬೇಕಾಗಿ ಕೇಳಿಕೊಂಡು.
ಸಂಸ್ಥೆಯನ್ನು ಈ ಭಾಗದಲ್ಲಿ ಹೊಸತಾಗಿ ಪ್ರಾರಂಭ ಮಾಡಿ ಅಂತಾರಾಷ್ಟ್ರ ಮಟ್ಟದ ಸಂಸ್ಥೆಗಳಿಗೆ ಉದ್ಯೋಗಕ್ಕೆ ಹೋಗುವವರಿಗೆ ಮಾರ್ಗದರ್ಶನ ನೀಡಲಿಕ್ಕೆ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದಂಥ ಯುವ ನಾಯಕರು, ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರು, ಯುವಕರ ಮಾರ್ಗದರ್ಶಕರು, ದಿವಂಗತ ಯು ಟಿ ಫರೀದ್ರವರ ಸುಪುತ್ರರು, ಆತ್ಮೀಯರಾದಂಥ ಸನ್ಮಾನ್ಯ ಇಫ್ತಿಕಾರ್ ಡಾಕ್ಟರ್ ಇಫ್ತಿಕಾರ್ ಅಲಿ, ಸೋಮೇಶ್ವರ ಪುರಸಭೆಯ ಕೌನ್ಸಿಲರು ಆದಂಥ ಪರ್ವೀನ್ರವರೇ, ಸಮಾಜ ಸೇವಕರು, ಹಿಂದುಳಿದ ವರ್ಗಗಳ ಜಿಲ್ಲೆಯ ಪದಾಧಿಕಾರಿಗಳು, ಪಕ್ಷದ ಕಾಂಗ್ರೆಸ್ ಪಕ್ಷದೊಬ್ಬ ಯುವಕ ನಾಯಕರು ಆದಂಥ, ಯುವಕರ ಮಾರ್ಗದರ್ಶಕರಾದಂಥ ಆತ್ಮೀಯರಾದಂಥ ದಿನೇಶ್ ಕುಂಬಲ್ರವರೇ, ಸಾಜಿದ್ರವರೇ, ಪ್ರವೀಣ್ರವರೇ, ಇಲ್ಲಿ ಸೇರಿರ್ತಕ್ಕಂಥವರ ಎಲ್ಲ ಕುಟುಂಬಸ್ಥರ ಹಿತೈಷಿಗಳೇ, ಒಂದು ಸಂಸ್ಥೆ ಉದ್ಘಾಟನೆ ಮಾಡಲಿಕ್ಕೆ, ಈ ಒಂದು ಸಂಸ್ಥೆ ಉದ್ಘಾಟನೆ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹೊರದೇಶಕ್ಕೆ ಉದ್ಯೋಗ ಬೇಕು ಅಂತ ಯುವಕರು ಬಂದಾಗ ದೆಹಲಿಯ ನಾರ್ತ್ ಬ್ಲಾಕಲ್ಲಿ ಫಿನಾನ್ಸ್ ಮಿನಿಸ್ಟ್ರಲ್ಲಿ ಉದ್ಯೋಗದಲ್ಲಿದ್ದೆ. ಎ ಎ ರಹೀಮ್ ಎಂಬುವರು ಕೇರಳದವರು, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಲ್ಲಿ ಸ್ಟೇಟ್ ಮಿನಿಸ್ಟರ್ ಆಗಿದ್ದರು. ನಮ್ಮ ಯುವಕರಿಗೆ ಅಲ್ಲಿ ಅವಕಾಶ ಕೊಡಬೇಕೆಂಬ ಬೇಡಿಕೆಯನ್ನಿಟ್ಕೊಂಡು ಎ ಎ ರಹೀಮ್ರವರ ಕಚೇರಿ ನಮ್ಮ ಕಚೇರಿ ಎದುರುಗಡೆ ಸೌತ್ ಬ್ಲಾಕಲ್ಲಿತ್ತು. ಶ್ರೀಮತಿ ಇಂದಿರಾ ಗಾಂಧಿಯವರ ಕಚೇರಿ ಪಕ್ಕದಲ್ಲಿ ಆ ಕಟ್ಟಡದಲ್ಲಿ ಎ ಎ ರಹೀಮ್ರವರ ಕಚೇರಿ ಇತ್ತು. ಅವರು ಅವರಲ್ಲಿ ಕೇಳಿಕೊಂಡಾಗ ನನಗೆ ಒಂದು ಮಾರ್ಗದರ್ಶನ ನೀಡಿ, ನಿಮಗೆ ಅಪಾಯಿಂಟ್ಮೆಂಟ್ ಮಾಡಿಸಿ ನಮ್ಮ ಹುಡುಗರಿಗೆ ಕೊಡಿಸುವ, ಅದಕ್ಕೆ ನೀವು ಥ್ರೂ ಏಜೆನ್ಸಿ ಮಾಡುವ ಇದರ ಮುಖಾಂತರ ನೀವು ಒಬ್ಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಟ್ಕೊಳ್ಬೇಕು, ಅವರು ನಿಮಗೆ ಸಂಪೂರ್ಣ ಮಾರ್ಗದರ್ಶನ ಕೊಡ್ತಾರೆ, ನಾವು ಪ್ರತಿ ಸಲ ಸರ್ಕಾರದಿಂದ ಗೈಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ ಅಂತ ಹೇಳಿ ನನಗೆ ಅವರು ಇಲ್ಲಿ ಮನೆ ಇದರ ಜ್ಯೋತಿ ಒಳಗಡೆ ತ್ರಿವೇಣಿ ಹೋಟೆಲ್ ಏನಿತ್ತು ಅದರ ಹಿಂದುಗಡೆ ಇತ್ತು, ಬಾವಾಕ್ ಅಂತ ಒಬ್ಬರಿದ್ರು, ಬಾಂಬೆಯ ಚರ್ಚ್ ಗೇಟಲ್ಲಿ ಅವರ ಆಫೀಸ್. ಅವರು ಅವರ ಮುಖಾಂತರ ಸುಮಾರು ನಾನು ಇಪ್ಪತ್ತೆರಡು ಯುವಕರಿಗೆ ಹೊರದೇಶಕ್ಕೆ ಕಲಿಸುವಂಥ ವ್ಯವಸ್ಥೆ ಆಯಿತು. ಎ ಎ ರಹೀಮ್ರವರ ಸಹಾಯದಿಂದ ಬಾವಕ್ಕನವರ ನೇತೃತ್ವದಲ್ಲಿ ಆವಾಗ ಅವರ ಸಂಸ್ಥೆ ಇತ್ತು, ಅದರ ಹೆಸರಿಗೆ ನಾನು ಮರ್ತೋಗಿದ್ದ ನನಗೆ ಮೂವತ್ತು ಮೂವತ್ತೈದು ವರ್ಷದ ಹಿಂದೆ. ಇವತ್ತು ಸುಮಾರು ಇಪ್ಪತ್ತೈದು ಯುವಕರಿಗೆ ಕಲಿಸುವಂಥ ವ್ಯವಸ್ಥೆ ಮಾಡಿಕೊಂಡು ಅವರು ಅವರ ಜೀವನವನ್ನು ನಡೆಸಿಕೊಂಡು ವ್ಯವಸ್ಥೆ ಬ ಆಗಿದೆ. ಅದರಲ್ಲಿ ನನ್ನ ತಮ್ಮ ಕೂಡ ಒಬ್ಬ ಫಲಾನುಭವಿ. ಇವತ್ತಿಗೂ ಸೌದಿ ಅರೇಬಿಯಾದ ದಮಾಮಲ್ಲಿ ಅವರು ವಾಹನ ಇದರಲ್ಲಿ ಸರ್ವೆ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಕಂಪನಿಗೆ ಸರ್ವೇರ್ ಆಗಿದ್ದಾರೆ. ಸುಮಾರು ಮೂವತ್ತೈದು ವರ್ಷಗಳಿಂದ ಅವನ ಫ್ಯಾಮಿಲಿ ಅಲ್ಲೇ ನಡೀತಾ ಇದೆ. ವರ್ಷಕ್ಕೊಂದ್ಸಲ ಬರ್ತಾರೆ, ಹೋಗ್ತಾರೆ. ಗಂಡ ಹೆಂಡತಿ ಮಕ್ಕಳು ಆರಾಮದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇದು ಈ ಸಂಸ್ಥೆಗಳ ಇಂಥ ಕನ್ಸಲ್ಟೆನ್ಸಿ ಇವರ ಮೂಲಕ ಆದಂಥ ಒಂದು ಉದ್ಯೋಗ. ಆ ಕಂಪನಿಯಲ್ಲಿ ಕೊಡುವಂಥ, ನಾವು ಯಾವ ಕಂಪನಿ ಕೊಡ್ತೇವೋ ಆ ಕಂಪನಿಯನ್ನು ನೋಡಿಕೊಂಡು, ಅಲ್ಲಿ ಬೇಕಾದಂಥ ದಸ್ತಾವೇಜುಗಳನ್ನು ನೋಡಿಕೊಂಡು, ಇಲಾಖೆಗೆ ಬೇಕಾದಂಥ ಮಾಹಿತಿಗಳನ್ನು ಪಡ್ಕೊಂಡು, ಎಲ್ಲವನ್ನ ಸಂಪೂರ್ಣವಾಗಿ ವೀಸಾ ಪಡ್ಕೊಳ್ಳುವಾಗ ನಾವು ಪಡ್ಕೊಂಡು ಅದನ್ನು ಮಾಡಿದರೆ ಖಂಡಿತವಾಗಿಯೂ ನಾವು ಸಕ್ಸಸ್ ಆಗ್ತೇವೆ. ಮತ್ತಷ್ಟು ಯುವಕರು ನಮಗೆ ಬರ್ತಾರೆ ಇಲ್ಲಿ ಕೆಲಸ ಕಲಿಕೊಂಡು. ಎಲ್ರಿಗೊಂದು ದಾರಿದೀಪವಾಗಿ ಇದು ಆಗಲಿ ಸಂಸ್ಥೆ, ಇದು ಬೆಳೆಯಲಿ. ಈ ಸಂಸ್ಥೆ ಮುಖಾಂತರ ಯುವಕರಿಗೆಲ್ಲ ಒಂದು ಉದ್ಯೋಗ ಸಿಗುವಂತೆ, ಹೊರ ದೇಶಗಳಲ್ಲಿ ಉದ್ಯೋಗ ಸಿಗುವಂತೆ ಆಗಲಿ ಅಂತ ಹಾರೈಸುತ್ತಾ, ಶ್ರೀಮತಿ ಸಾಜಿದ್ ಮತ್ತು ಪರ್ವೀನ್ ಅವರ ಮಗ ಅವರಿಗೆಲ್ಲರಿಗೂ ನಾನು ಶುಭಾಶಯ ಕೋರಿ ಈ ಸಮಾರಂಭಕ್ಕೆ ಭಾಗವಹಿಸಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಬಹಳ ಅದು ಯಶಸ್ವಿ ಸಿಗ್ತಂತೆ. ಅಂದ್ರೆ ಅವರ ಮುಟ್ಟಿದೆಲ್ಲ ಬಂಗಾರ. ಇಫ್ತಿಕಾರ್ ಎಲ್ಲಿ ಮುಟ್ಟಿದ್ರು ಕೂಡ ಅದು ಬಂಗಾರ. ಅದರಿಂದ ಬಹಳ ಒಂದು ಒಳ್ಳೆಯ ಚಾಯ್ಸ್ ಅನ್ನು ನೀವು ಮಾಡಿದಿರಿ, ಶಹೀದ್ ಅವರು ಮತ್ತು ನಮ್ಮ ನಾಯಕಿಯವರು. ಅದರಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಮೂಡದ ಚೇರ್ಮನ್ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಅವರಿಗೆ ಇದರ ಅನುಭವ ಕೂಡ ಉಂಟು. ಅವರು ಡೆಲ್ಲಿಯಲ್ಲಿ ಕೆಲಸ ಮಾಡಿದಂಥವರು. ಅವರು ಇದರ ಬಗ್ಗೆ ಬಹಳಷ್ಟು ಪ್ರಸ್ತಾವ ಮಾತಾಡಿದ್ದಾರೆ. ಹಾಗೆ ನಮ್ಮ ಪ್ರಸ್ತಾವವಾಗಿ ಮಾತಾ ಮಾತಾಡಿದಂಥ ದಿನೇಶ್ ರವರೇ, ನಮ್ಮ ಪಿಲಾರ್ ಅವರಿದ್ದಾರೆ, ಸೈಫ್ ಅವರಿಗೆ ನಾನು ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೇನೆ. ಇಡೀ ದೇಶದಲ್ಲಿ ಮಂಗಳೂರಿನಲ್ಲಿ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಳಪಟ್ಟಂತ ಬೆಂದೂರಿನಲ್ಲಿ ನೀವು ನಿಮ್ಮ ಸಂಸ್ಥೆಯನ್ನು ಸ್ಥಾಪಿಸಿದ್ದೀರಿ. ಅದಕ್ಕಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದ ಅರ್ಪಿಸ್ತೇನೆ. ಯಾಕಂದ್ರೆ ಈಗಾಗಲೇ ಇಡೀ ದೇಶದಲ್ಲಿ ಯಾರಾದರೂ ಈಗ ಮ್ಯಾನ್ ಪವರ್ ಅಂದ್ರೆ ರಿಕ್ರೂಟ್ಮೆಂಟ್ ಕಂಪನಿ ಸಂಸ್ಥೆ ನೀವು ಸ್ಥಾಪಿಸಿದ್ದೀರಿ, ಇಲ್ಲಿಗೆ ಬರಬೇಕು ಅಂದ್ರೆ ಮಂಗಳೂರಿಗೆ ಯಾರಾದ್ರೂ ಬರ್ತಾರೆ ಅವರಿಗೆ ಮಂಗಳೂರಿನ ಪರಿಚಯ ಕೂಡ ಆಗ್ತದೆ. ಆದ್ರಿಂದ ನಾನು ಮಂಗಳೂರು ಮಹಾನಗರ ಪಾಲಿಕೆ ಪ್ರತಿಪಕ್ಷದ ನಾಯಕನಾಗಿ ನಿಮಗೆ ನಾನು ಧನ್ಯವಾದ ಹೇಳುವುದೊಂದು ನಿಜವಾಗಿ ಹೇಳ್ಬೇಕು. ಆದ್ರೆ ಈ ಸಂಸ್ಥೆಗಳು ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಡ್ಯೂಟಿ ಅದು ಕೊಡುವುದು ಮತ್ತು ಸಿಗುವುದು ಬಹಳ ಪುಣ್ಯದ ಕೆಲ ಕೊಡುವುದು ಉತ್ತಮ ಪುಣ್ಯದ ಕೆಲಸ. ಆದ್ರೆ ಯಾರೆಲ್ಲ ಅಪ್ಲೈ ಅಪ್ಲಿಕೇಶನ್ ಹಾಕ್ತಾರೆ, ಅದೆಲ್ಲ ಅಪ್ಲಿಕೇಶನ್ ಹಾಕುವವರು ನಿಮ್ಮನ್ನು ನಂಬಿ ಅಪ್ಲಿಕೇಶನ್ ಹಾಕೋದು. ಅದು ಮಾತ್ರವಲ್ಲ, ನೀವು ಕೊಡುವಂತ ವ್ಯವಸ್ಥೆ ಅದು ಅಂತಾರಾಷ್ಟ್ರೀಯ ಮಟ್ಟ, ಅದರಲ್ಲಿ ಕೂಡ ನಮ್ಮ ಯು ಎ ಯಲ್ಲಿ ತಂದೆ ತಾಯಿಯಿಂದ ಬೇರ್ಪಟ್ಟು ಅವರು ನಿಮ್ಮನ್ನು ನಂಬಿ ಆ ದೇಶಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಆದ್ರಿಂದ ಆ ವಿಶ್ವಾಸಾರ್ಹತೆ ಏನು ಯು ಟಿ ಇಫ್ತಿಕಾರ್ ಅಲಿ ಅವರು ಹೇಳಿದ್ರು, ಅದನ್ನು ಉಳಿಸುವಂತಾಗ್ಲಿ. ಸೂರ್ಯ ಚಂದ್ರ ಕಾಲ ಇರುವವರೆಗೆ ನಿಮ್ಮ ಝೀ ಝೋನ್ ಸಂಸ್ಥೆ ಅದರ ಹೆಸರು ಮತ್ತೆ ವಿಶ್ವಾಸಾರ್ಹತೆ ಅಂದ್ರೆ ಅದರ ಏನು ಆ ಗ್ಯಾರಂಟಿ ಎಲ್ರಿಗೆ. ಅಂದ್ರೆ ಆ ಝೀ ಝೋ ಝೀ ಝೋನ್ ಕಂಪನಿ ಅಂದ್ರೆ ಅದು ಅಲ್ಲಿ ಹೋದ್ರೆ ಕೆಲಸ ಸಿಗ್ತದೆ, ಕೆಲಸ ಮಾತ್ರ ಅಲ್ಲ, ಅಷ್ಟು ಅದು ಪ್ರಾಂಪ್ಟ್ ಕಂಪನಿ ಅಂತ ಹೆಸರುವಾಸಿ ಪಡಿಬೇಕಂತ ಹೇಳುತ್ತಾ ನಿಮ್ಗೆಲ್ಲರಿಗೆ ನಂಗೆ ಕರೆದದಕ್ಕೆ ನಾನು ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
Dynamic uh, boy of Saif, proud son of uh, Parveen.
Ma'am and Sajid. When I was called for the inauguration yesterday by Dinesh and uh, Sajid Bhai, I was wondering what the com- uh, company I'm going to inaugurate today. I hardly go for inauguration and share the diocese. A lot of my common friends call me also, saying that there's an inauguration today. I said I'm going to come after once Praveen Alva and uh, Sadashiv Uncle will inaugurate, then I'll go and join them. But uh, again, I got a call that I have to be there. But once I've come here, I'm so happy to be a part of this inauguration, Z-Zone. And I already told, as uh, Praveen Anna and uh, Sadashiv Uncle already told about the tips of this uh, manpower. I have a few experiences in life because I have a lot of uh, friends overseas and a lot of companies overseas. And the my biggest company of overseas, I'm known one-to-one to each other. So I know how I get involved, helping them through the for the job opportunities. So I was glad to see that you are recruiting from Mangalore itself. So you have a bit ups and downs in the beginning. So see that you'll be a part of the system. We, we will believe in you. Blindly believe in you and come into the Z-Zone and take that job opportunities. And uh, you be a guiding factor. First you be a guiding factor to them. Then you give them assurance, second part. Then you see that they believe in you, the third part. Once it's done, they'll be a brand ambassador. Once ten people go from your company, Z-Zone from Bangalore, then those ten will be a brand ambassador to follow thousands of people to go. Then you will have queues of system standing outside your road here, like a passport office. So I wish you, Allah bless you, Allah God bless you all the way you come through. And you see the panel of dignitaries on here on time to be a part of Sunday. Sadashiv Uncle is there, Praveen is there, Deepak is there, Dinesh is there, all, all tip tops of Bangalore are over here. Thank you. Allah bless you. God bless you. Thank you.
Deepak Pilar ಅವರು ಎರಡು ಹಿತನುಡಿ, ನಿಮ್ಮ ಕ್ಲೋಸ್ ಫ್ರೆಂಡಿನ ಮಗಂದು ಶೋರೂಮ್.
ಇದ್ದ ನನ್ನ ಆತ್ಮೀಯ ಸ್ನೇಹಿತ ಸಾಜಿದ್ ಅವರು, ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಮಗ ಇವತ್ತು ಏನೋ ಈ ಒಂದು ಸಂಸ್ಥೆಯನ್ನು ಇವತ್ತು ಪ್ರಾರಂಭಿಸಿದ್ದಾರೆ. ಈ ಒಂದು ಸಂಸ್ಥೆಯನ್ನು ಇವತ್ತು ಪ್ರಾರಂಭಿಸಿದ ಈ ಒಂದು ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇರುವಂಥ ನಮ್ಮ ಜನನಾಯಕ ಅಂತ ಹೇಳ್ಬೋದು ಇಫ್ತಿಕಾರ್ ಆಲಿ ಅವರು ಇದ್ದಾರೆ. ಅವರ ಕೈಯಿಂದ ಈ ಒಂದು ಸಂಸ್ಥೆಯನ್ನು ಉದ್ಘಾಟನೆಗೊಂಡಿದೆ. ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇಡೀ ಭಾರತ ದೇಶದಲ್ಲಿಯೇ ಈ ಫ್ರಾಂಚೈಸಿ ಮಂಗಳೂರಲ್ಲಿ ಪ್ರಾರಂಭಗೊಂಡಿದೆ ಅಂತ ಹೇಳಿದರೆ ಅದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ಪ್ರವೀಣಣ್ಣ ಇದ್ದಾರೆ, ನಮ್ಮ ಗುರುಗಳಾದ ಸದಾಶಿವ ಉಳ್ಳಾಲ್ ಅವರಿದ್ದಾರೆ. ಎಲ್ಲರ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಸೈಫ್ಗೆ ಸಹ ಶುಭಾಶಯ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.